Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
Sir, ಇನ್ನೊಂದು, ನೀವೊಂದು ರೇವಣ್ಣ ವಿಚಾರವಾಗಿ ಇಂಗ್ಲೆಂಡ್ದು ಏನೋ ಒಂದು ವಿಚಾರವಾಗಿ ಮಾತಾಡಿದ್ರಿ. ಅಂದ್ರೆ ನಿಮಗೆ ರೇವಣ್ಣ ಅವರ ಮೇಲೆ ಏನಾದರೂ ದ್ವೇಷನೋ ಅಥವಾ ಅವ್ರ ಕುಟುಂಬದ ಮೇಲೆ, ಅದು ವಾಸ್ತವಿಕವಾಗಿ ಹೇಳಿದ್ದ ಒಂದು.
ಇಲ್ಲ, ನಾನು
ಮತ್ತೆ ಇದಕ್ಕೆ ಈ ಪ್ರಕರಣದಲ್ಲಿ ನಿಮ್ಮ ಪೆನ್ ಡ್ರೈವ್ ಪ್ರಕರಣದಲ್ಲಿ ದೇವರಾಜೇಗೌಡ ಆರೋಪ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅದನ್ನ ಸಂಶಯ ವ್ಯಕ್ತಪಡಿಸ್ತಾ ಇದ್ದಾರೆ ಮೇಲೆ ಬಹಳ ಜನ. ಅದಕ್ಕೆ
ಇಲ್ಲ ನಾನು ನಾನು ರೇವಣ್ಣ ನಾನು ರೇ ನಾನು ರೇವಣ್ಣ ನನಗೆ ದೇವೇಗೌಡರ ಕುಟುಂಬದ ಬಗ್ಗೆ ಇವತ್ತೂ ಸಹಿತ ದೇವೇಗೌಡರ ಬಗ್ಗೆ ಆದ್ಯ ಗೌರವ ಇದೆ ನಮಗೆ, ನಮ್ಮ ಕುಮಾರಣ್ಣವ್ರ ಬಗ್ಗೆ, ದೇವ ದೇವೇಗೌಡರ ಬಗ್ಗೆ. ರೇವಣ್ಣವರು ನನ್ನನ್ನು ಒಂದ್ಸರಿ ಡಸ್ಟ್ಬಿನ್ ಅಂತ ಕರೆದಿದ್ರು, ನಿಮ್ಮ ಗಮನದಲ್ಲಿರಲಿ, ಡಸ್ಟ್ಬಿನ್ ಅಂತ ಕರೆದಿದ್ರು ಅಂದೆ ರೇವಣ್ಣವರು. ಇದು ನನಗೆ ಇಷ್ಟಾದರೂ ಸಹಿತ ನಾನು ಈ ವಿಚಾರ ಎಲ್ಲ ಬಾಯ್ಬಿಟ್ಟಿರಲಿಲ್ಲ. ಮೂವತ್ತು ವರ್ಷಗಳ ಮುಂಚೆ ನನ್ನ ಜೊತೆಯಲ್ಲಿ ಇಂಗ್ಲೆಂಡಿಗೆ ಬಂದಿದ್ದರು. ಆಗ ಏನು ನಡೆದಿತ್ತು ಅನ್ನೋದನ್ನು ನಾನು ಸುಮ್ಮನೆ ಒಂದು ಲೈನ್ ಹೇಳಿದ್ದೀನಿ, ಯಾಕಂದರೆ ಈಗ ಎನ್ಕ್ವೈರಿ ಮಾಡಲಿಕ್ಕೆ ಅವೇನು ಸಿಗಲ್ಲ,
ಅಲ್ಲ, ಅದಕ್ಕೂ ಆ ಲೈನ್ಗೂ ದೇವರಾಜೇಗೌಡರು ಇದಕ್ಕೂ ನಿಮ್ಮ ವ್ಯವಹಾರಕ್ಕೂ ಸಂಬಂಧ ಇಲ್ಲ.
ಸಂಬಂಧ ಇಲ್ಲ. ಹಾಸನದಲ್ಲಿ ನಡೆದಿರ್ತಕ್ಕಂಥ ಈ ಘಟನೆಗಳು ಏನು ನೋಡ್ತಾ ಇದ್ದೀವಿ, ನಾನು ಅಲ್ಲಿ ಎಲ್ಲನೂ ಸ್ಪಷ್ಟವಾಗಿ ಹೇಳಿದ್ದೀನಿ. ನಾನು ಕುಮಾರಣ್ಣವರು, ದೇವೇಗೌಡರು ಈ ರಾಷ್ಟ್ರದಲ್ಲಿ ಎತ್ತರಕ್ಕೆ ಬೆಳೆದಿರ್ತಕ್ಕಂಥ ನಮ್ಮ ನಾಯಕರುಗಳು. ಈ ಘಟನೆ ದೇವರಾಜೇಗೌಡ ಫೋಟೋ ಹಾಕ್ತಾ ಇದ್ದಲ್ಲ, ಕಾರ್ತಿಕ್ ಗೌಡ ಹೇಳ್ತಿದ್ದಲ್ಲ, ಆಗ ಇದು ನಮ್ಮ ಮನೆ ಸಮಸ್ಯೆ ಅಂತ ಹೋಗಿ ಕೂತ್ಕೊಂಡು ಬಾತ್ ಭಾಗವಹಿಸ್ಬೋದಾಗಿತ್ತಲ್ಲ. ನಂಬರ್ ಒನ್. ನಂಬರ್ ಟೂ, ರೇವಣ್ಣವರು ಏಳು ಸಾರಿಯೋ ಎಂಟು ಸಾರಿಯೋ ಗೆದ್ದಿರ್ತಕ್ಕಂಥವ್ರು, ಮಾಜಿ ಮಂತ್ರಿ, ಪವರ್ಫುಲ್ ಮಿನಿಸ್ಟರ್ ಆಗಿದ್ದವರು. ಆ ಕುಟುಂಬದ ಬಗ್ಗೆ ನನ್ನ ಮಗ ಏನು ಮಾಡ್ತಾನೆ ಅಂತ ನೋಡ್ಬೇಕಾಗಿತ್ತಲ್ಲ, ಅವ್ರ ಅಮ್ಮ ಆಗಲಿ ಅವ್ರ ಅಪ್ಪ ಆಗಲಿ. ಇದನ್ನು ನಾನು ಬುದ್ಧಿ ಹೇಳಿದ್ದೀನಿ ಅಷ್ಟೇ. ರೇವಣ್ಣನಿಗೆ ಯಾಕೆ ಹೇಳಿದೆ ಅಂದರೆ, ನಡೆದಿದ್ದು ತಿಂದೆ, ಈಗ ನಡೆದಿದ್ದಕ್ಕೆ ಮೂವತ್ತು ವರ್ಷಕ್ಕೆ ನಾನು ಹಿಂದ್ಕೋಗೋಣ. ಆಮೇಲೆ ನಾನು ಯಾಕೆ ಹೇಳಲಿಲ್ಲ ಅಂದರೆ, ನನ್ನ ಜೊತೆಲಿ ಹೋಗಿದ್ದು Shivarame gowda ಎಂಥ ಅಯೋಗ್ನೆಯ ಬೋ ಜೊತೆಲಿ ಹೋಗೋಕೆ ಏನೋ ಒಂದು ತಪ್ಪಾಗ್ಬಿಡುತ್ತೆ, ಅದು ಬಂದಿಲ್ಲೆಲ್ಲ ಪ್ರಚಾರ ಮಾಡ್ತೇನೆ ಅಂತ ಹೇಳ್ತಾನೆ ಅಂತ ಹೇಳಿರಲಿ. ಈಗ ಈ ಘಟನೆಗಳೆಲ್ಲ ನಡೆದಿರೋದ್ರಿಂದ ಇಂಥವೆಲ್ಲ ನಡೆದವೇ, ಹುಷಾರಾಗಿರ್ಬೇಕು ಅಂತ ಹೇಳ್ತೀನಿ.
ಸರ್, ಇನ್ನೊಂದು, ನೀವೊಂದು ರೇವಣ್ಣ ವಿಚಾರವಾಗಿ ಇಂಗ್ಲೆಂಡ್ದು ಏನೋ ಒಂದು ವಿಚಾರವಾಗಿ ಮಾತಾಡಿದ್ರಿ. ಅಂದ್ರೆ ನಿಮಗೆ ರೇವಣ್ಣ ಅವರ ಮೇಲೆ ಏನಾದರೂ ದ್ವೇಷನೋ ಅಥವಾ ಅವ್ರ ಕುಟುಂಬದ ಮೇಲೆ, ಅದು ವಾಸ್ತವಿಕವಾಗಿ ಹೇಳಿದ್ದ ಒಂದು.
ಇಲ್ಲ, ನಾನು
ಮತ್ತೆ ಇದಕ್ಕೆ ಈ ಪ್ರಕರಣದಲ್ಲಿ ನಿಮ್ಮ ಪೆನ್ ಡ್ರೈವ್ ಪ್ರಕರಣದಲ್ಲಿ ದೇವರಾಜೇಗೌಡ ಆರೋಪ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅದನ್ನ ಸಂಶಯ ವ್ಯಕ್ತಪಡಿಸ್ತಾ ಇದ್ದಾರೆ ಮೇಲೆ ಬಹಳ ಜನ. ಅದಕ್ಕೆ
ಇಲ್ಲ ನಾನು ನಾನು ರೇವಣ್ಣ ನಾನು ರೇ ನಾನು ರೇವಣ್ಣ ನನಗೆ ದೇವೇಗೌಡರ ಕುಟುಂಬದ ಬಗ್ಗೆ ಇವತ್ತೂ ಸಹಿತ ದೇವೇಗೌಡರ ಬಗ್ಗೆ ಆದ್ಯ ಗೌರವ ಇದೆ ನಮಗೆ, ನಮ್ಮ ಕುಮಾರಣ್ಣವ್ರ ಬಗ್ಗೆ, ದೇವ ದೇವೇಗೌಡರ ಬಗ್ಗೆ. ರೇವಣ್ಣವರು ನನ್ನನ್ನು ಒಂದ್ಸರಿ ಡಸ್ಟ್ಬಿನ್ ಅಂತ ಕರೆದಿದ್ರು, ನಿಮ್ಮ ಗಮನದಲ್ಲಿರಲಿ, ಡಸ್ಟ್ಬಿನ್ ಅಂತ ಕರೆದಿದ್ರು ಅಂದೆ ರೇವಣ್ಣವರು. ಇದು ನನಗೆ ಇಷ್ಟಾದರೂ ಸಹಿತ ನಾನು ಈ ವಿಚಾರ ಎಲ್ಲ ಬಾಯ್ಬಿಟ್ಟಿರಲಿಲ್ಲ. ಮೂವತ್ತು ವರ್ಷಗಳ ಮುಂಚೆ ನನ್ನ ಜೊತೆಯಲ್ಲಿ ಇಂಗ್ಲೆಂಡಿಗೆ ಬಂದಿದ್ದರು. ಆಗ ಏನು ನಡೆದಿತ್ತು ಅನ್ನೋದನ್ನು ನಾನು ಸುಮ್ಮನೆ ಒಂದು ಲೈನ್ ಹೇಳಿದ್ದೀನಿ. ಯಾಕಂದರೆ ಈಗ ಎನ್ಕ್ವೈರಿ ಮಾಡಲಿಕ್ಕೆ ಅವೇನು ಸಿಗಲ್ಲ,
ಅಲ್ಲ, ಅದಕ್ಕೂ ಆ ಲೈನ್ಗೂ ದೇವರಾಜೇಗೌಡರು ಇದಕ್ಕೂ ನಿಮ್ಮ ವ್ಯವಹಾರಕ್ಕೂ ಸಂಬಂಧ ಇಲ್ಲ.
ಸಂಬಂಧ ಇಲ್ಲ. ಹಾಸನದಲ್ಲಿ ನಡೆದಿರ್ತಕ್ಕಂಥ ಈ ಘಟನೆಗಳು ಏನು ನೋಡ್ತಾ ಇದ್ದೀವಿ, ನಾನು ಅಲ್ಲಿ ಎಲ್ಲನೂ ಸ್ಪಷ್ಟವಾಗಿ ಹೇಳಿದ್ದೀನಿ. ನಾನು ಕುಮಾರಣ್ಣವರು, ದೇವೇಗೌಡರು ಈ ರಾಷ್ಟ್ರದಲ್ಲಿ ಎತ್ತರಕ್ಕೆ ಬೆಳೆದಿರ್ತಕ್ಕಂಥ ನಮ್ಮ ನಾಯಕರುಗಳು. ಈ ಘಟನೆ ದೇವರಾಜೇಗೌಡ ಫೋಟೋ ಹಾಕ್ತಾ ಇದ್ದಲ್ಲ, ಕಾರ್ತಿಕ್ ಗೌಡ ಹೇಳ್ತಿದ್ದಲ್ಲ, ಆಗ ಇದು ನಮ್ಮ ಮನೆ ಸಮಸ್ಯೆ ಅಂತ ಹೋಗಿ ಕೂತ್ಕೊಂಡು ಬಾತ್ ಭಾಗವಹಿಸ್ಬೇಕಾಗಿತ್ತಲ್ಲ. ನಂಬರ್ ಒನ್. ನಂಬರ್ ಟೂ, ರೇವಣ್ಣವರು ಏಳು ಸಾರಿಯೋ ಎಂಟು ಸಾರಿಯೋ ಗೆದ್ದಿರ್ತಕ್ಕಂಥವ್ರು, ಮಾಜಿ ಮಂತ್ರಿ, ಪವರ್ಫುಲ್ ಮಿನಿಸ್ಟರ್ ಆಗಿದ್ದವರು. ಆ ಕುಟುಂಬದ ಬಗ್ಗೆ ನನ್ನ ಮಗ ಏನು ಮಾಡ್ತಾನೆ ಅಂತ ನೋಡ್ಬೇಕಾಗಿತ್ತಲ್ಲ, ಅವ್ರ ಅಮ್ಮ ಆಗಲಿ ಅವ್ರ ಅಪ್ಪ ಆಗಲಿ. ಇದನ್ನು ನಾನು ಬುದ್ಧಿ ಹೇಳಿದ್ದೀನಿ ಅಷ್ಟೇ. ರೇವಣ್ಣನಿಗೆ ಯಾಕೆ ಹೇಳಿದೆ ಅಂದರೆ ನಡೆದಿತ್ತು ಹಿಂದೆ, ಈಗ ನಡೆದಿದ್ದಕ್ಕೆ ಮೂವತ್ತು ವರ್ಷಕ್ಕೆ ನಾನು ಹಿಂದ್ಕೋಗೋಣ. ಆಮೇಲೆ ನಾನು ಯಾಕೆ ಹೇಳಲಿಲ್ಲ ಅಂದರೆ ನನ್ನ ಜೊತೆಲಿ ಹೋಗಿದ್ದು Shivarame gowda ಎಂಥ ಅಯೋಗ್ಯನೆಯ, ಬೋ ಜೊತೆಲಿ ಹೋಗೋಕೆ ಏನೋ ಒಂದು ತಪ್ಪಾಗ್ಬಿಡುತ್ತೆ, ಅದು ಬಂದಿಲ್ಲೆಲ್ಲ ಪ್ರಚಾರ ಮಾಡ್ತೀನಿ ಅಂತ ಹೇಳ್ತಾರೆ ಅಂತ ಹೇಳಿರಲಿ. ಈಗ ಈ ಘಟನೆಗಳೆಲ್ಲ ನಡೆದಿರೋದ್ರಿಂದ ಇಂಥವೆಲ್ಲ ನಡೆದವೇ, ಹುಷಾರಾಗಿರ್ಬೇಕು ಅಂತ ಹೇಳ್ತಾರೆ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech cement.